ಹಲೋ ಎಲ್ರಿಗೂ ಸಂಭೋಗ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ಒಳ್ಳೆಯ ಸುಖಮಯದೊಂದಿಗೆ ಬಂದಿದ್ದೇನೆ. ನನ್ನ ಹೆಸರು ಸುಶೀಲಾ. ನನಗೆ 29 ವರ್ಷ, ಆದರೂ ಮದುವೆ ಆಗಿಲ್ಲ. ನನ್ನ ಊರು ಮಂಗಳೂರು. ನಾನು ಓದಲು ಬೆಂಗಳೂರಿಗೆ ಅಕ್ಕನ ಮನೆಗೆ ಹೋಗಿದ್ದೆ. ಆದರೆ ನಮಗೆಲ್ಲ ಕೆಟ್ಟ ಕಾಲ ಶುರುವಾಯಿತು. ಬೆಂಗಳೂರಿಂದ ಮಂಗಳೂರಿಗೆ ಹೋಗುವಾಗ ಅಪ್ಪ, ಅಮ್ಮ, ಅತ್ತೆ, ಮಾವ ಎಲ್ಲರೂ ಆಕ್ಸಿಡೆಂಟಾಗಿ ಸತ್ತು ಹೋದರು. ನಾನು ಅನಾಥೆ ಆದೆ. ಕೊನೆಗೆ ಓದೆಲ್ಲ ಮುಗಿಸಿ ಬೆಂಗಳೂರು ಬಿಟ್ಟು ಮಂಗಳೂರಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದೆ. ಆಗ ನಮ್ಮಕ್ಕ ಮಾವನ ಮಗನನ್ನು ಬೆಂಗಳೂರಿಗೆ ಕಳುಹಿಸಿದಳು. ನಾನು ಮಾವ ಮಂಗಳೂರಿಗೆ ಬರಬೇಕಾದ್ರೆ ಟ್ರೈನಲ್ಲಿ ಬಂದ್ವಿ. ಬೆಂಗಳೂರಿಂದ ಸ್ವಲ್ಪ ದೂರ ಪ್ರಯಾಣ ಮಾಡಿದೆವು. ನನಗೆ ಉಚ್ಚೆ ಒಯ್ಯಲು ಅವಸರ ಆಗಿತ್ತು. ನಾನು ಮಾವನಿಗೆ ಹೇಳಿದೆ, ಮಾವ ನಾನು ವಾಶ್ರೂಮ್ಗೆ ಹೋಗಬೇಕು ಅಂತ ಹೇಳಿದೆ. ಅದಕ್ಕೆ ಅವನು ಸರಿ ಹೋಗು ಅಂತ ಹೇಳಿದ. ನಾನು ವಾಶ್ರೂಮ್ಗೆ ಹೋದೆ. 5 ನಿಮಿಷದಲ್ಲಿ ಮಾವ ಅಲ್ಲಿಗೆ ಬಂದ. ಸುಶೀಲಾ ಸುಶೀಲಾ ಅಂತ ಕೂಗಿದ. ನಾನು ಆ ಮಾವ ಬಂದೆ ಅಂತ ಹೇಳಿದೆ. ಅವನು ವಾಶ್ರೂಮ್ಗೆ ಹೋಗಬೇಕು ಅಂತ ಒಳಗಡೆ ಬಂದ. ಆಗ ನಾನು ಹೊರಗಡೆ ಇನ್ನೇನು ಬರಬೇಕು ಅನ್ನುವಷ್ಟರಲ್ಲಿ ನನ್ನ ದಾವಣಿ ಮುರಿದ ಕಬ್ಬಿಣಕ್ಕೆ ತಗುಲಿ ಹಾಕಿಕೊಂಡಿತ್ತು. ನಾನು ಅದನ್ನು ಬಿಡಿಸಿಕೊಳ್ಳುತ್ತಿದ್ದೆ. ಮಾವ ಹಿಂದೆಯಿಂದ ನಿಧಾನವಾಗಿ ಸಹಾಯ ಮಾಡುತ್ತಿದ್ದ. ನಾನು ಹೇಳಿದೆ, ಮಾವ ಬಿಡಿಸಿಕೊಳ್ಳುತ್ತೇನೆ ಬಿಡಿ ಅಂತ ಹೇಳಿದೆ. ಆದರೂ ಮಾವ ಇರು ಸುಶೀಲಾ ಅಂತ ದಾವಣಿ ಬಿಡಿಸುತ್ತಿದ್ದ. ಅದು ಹರಿದು ಹೋಗೋ ಥರ ಆಗಿತ್ತು. ಮಾವ ನಾನೇ ಬಿಡಿಸಿಕೊಳ್ಳುತ್ತೇನೆ ಬಿಡು ಮಾವ ಅಂತ ಕೇಳಿ ಬಿಡಿಸಿಕೊಳ್ಳುತ್ತಿದ್ದೆ. ಆದರೆ ಮಾವನ ಮುಖದಲ್ಲಿ ಬೆವರು ಸುರಿಯುತ್ತಿತ್ತು. ಅವನು ನನ್ನ ಎರಡು ಮೊಲೆಯನ್ನೇ ನೋಡುತ್ತಿದ್ದ. ನಾನು ಮಾವ ಏನು ನೋಡ್ತಿದ್ಯಾ ಮಾವ ಅಂತ ಕೇಳಿದೆ. ಆಗ ಮಾವ ಏನೂ ಇಲ್ಲ ಸುಶೀಲಾ ಅಂತ ನಿಧಾನವಾಗಿ ಉತ್ತರ ಕೊಟ್ಟ. ಮತ್ತೆ ಮತ್ತೆ ನನ್ನ ಮೊಲೆಯನ್ನೇ ನೋಡುತ್ತಿದ್ದ. ಹಾಗೆ ಮೆಲ್ಲಗೆ ನನ್ನ ದಾವಣಿ ಹಿಡ್ಕೊಂಡು ವಾಶ್ರೂಮ್ಗೆ ಎಳೆದ. ನಾನು ಮಾವಾ ಅಂತ ಕೂಗಿದೆ. ನಾನು ಬಿದ್ದು ಹೋಗುತ್ತಿದ್ದೆ ಅಂತ ಹೇಳ್ದೆ. ಇಲ್ಲ ಸುಶೀಲಾ, ನಾನೇ ನಿನ್ನ ಎಳೆದೆ ಅಂತ ಹೇಳಿದ. ನಾನು ಯಾಕೆ ಮಾವ, ನಾನು ಎಷ್ಟು ಭಯ ಆಯಿತು ಗೊತ್ತಾ ಅಂತ ಮೆಲ್ಲಗೆ ಹೇಳಿದೆ. ಅವನು ಅವನ ಮುಖವನ್ನು ನನ್ನ ಮುಖದ ಹತ್ರ ತಂದು, ಏ ಸುಶೀಲಾ ಅಂತ ನನ್ನ ಎರಡು ಮೊಲೆ ಹಿಡ್ಕೊಂಡು ಅವನ ಬಾಯನ್ನು ನನ್ನ ಬಾಯಿಗೆ ಹಾಕಿದ. ನಾನು ಮಾವ ಬಿಡು ಬಿಡು, ಯಾರಾದರೂ ಬರ್ತಾರೆ ಬಿಡು ಅಂತ ಹೇಳಿದ್ರು ಕೇಳದೆ ಅವನ ಬಾಯಿಂದ ನನ್ನ ನಾಲಿಗೆ ಚೀಪಿದ. ಅವನ ಎರಡು ಕೈಯಿಂದ ನನ್ನ ಎರಡು ಮೊಲೆಯನ್ನು ಹಿಸುಕಿದ. ನನಗೆ ನನ್ನ ಎರಡು ಮೊಲೆಯು ಪೂರಿಯಂತೆ ಊದಿದವು. ನಾನು ಮಾವ ಮಾವ ಬಿಡು ನನ್ನ ಅಂತ ಕೇಳಿದ್ರು ಅವನ ಕೈ ತೆಗೆದು ನನ್ನ ಎರಡು ತೊಡೆಯ ಸಂದಿಗೆ ಹಾಕಿ ಬೆರಳಲ್ಲಿ ನನ್ನ ಎಳೆ ತುಲ್ಲನ್ನು ಉಜ್ಜುತ್ತಾ ಸುಶೀಲಾ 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 ಅಂತ ಮೈ ಮರೆಯುತ್ತಿದ್ದ. ಅವನು ನನ್ನ ತುಲ್ಲನ್ನು ಸವರುತ್ತಿದ್ದ. ನನ್ನ ತುಲ್ಲಿಗೆ ಜೂಲು ಬಂದು ನಾನು ಕೂಡ ಮಾವ ಮಾವ ಇನ್ನೂ ಸ್ವಲ್ಪ ಜೋರಾಗಿ ಉಜ್ಜು ಮಾವ ಅಂತ ಹೇಳಿದೆ. ಅವನು ನಿಧಾನವಾಗಿ ಅವನು ನನ್ನ ಮುಖದ ಹತ್ತಿರ ಬಂದು, ಏ ಸುಶೀಲಾ ಸುಶೀಲಾ, I love you ಕಣೆ ಅಂತ ನನ್ನ ಗಟ್ಟಿಯಾಗಿ ತಬ್ಬಿಕೊಂಡು ನನ್ನ ಮೊಲೆಯನ್ನು ಅವನ ತುಟಿಯಿಂದ ಮುತ್ತು ಕೊಡುತ್ತಾ ಹಾಗೆ ಅವನ ದಪ್ಪ ತುಣ್ಣೆನ ನನ್ನ ತುಲ್ಲಿಗೆ ಸವರಿ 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 ಮೆಲ್ಲಗೆ, ಏ ಸುಶೀಲಾ, ನಿನ್ನ ತುಲ್ಲು ನಂದೇ ಅಂತ ನನ್ನ ಎಳೆ ತುಲ್ಲಿಗೆ ಅವನ ತುಣ್ಣೆನ ತೋರಿಸಿ ಹಿಂದೆ ಮುಂದೆ ಆಡಿಸುತ್ತಾ ಇದ್ದ. ಆ ಸುಖ ನನ್ನಿಂದ ತಡೆಯೋಕೆ ಆಗದೆ, ಮಾವ ಇನ್ನೂ ಜೋರಾಗಿ ಕೆಯ್ಯೋ ಪ್ಲೀಸ್ ಮಾವ, ಇನ್ನೂ ಜೋರಾಗಿ ಕೆಯ್ಯೋ, ಆಗ್ತಿಲ್ಲ ಮಾವ, ಆ ಮಾವ ಪ್ಲೀಸ್ ಕಣೋ, ಜೋರಾಗಿ ಕೇಳು ಅಂತ ಕೇಯಿಸ್ಕೊತಿದ್ದೆ. ಆ ಟ್ರೈನ್ ಸೌಂಡ್ಗೆ ಅವನು ಕೇಯ್ತಿದ್ದು ಯಾರಿಗೂ ಕೇಳಿಸ್ತಿರ್ಲಿಲ್ಲ. ಅವನಿಗೆ ತುಣ್ಣೆ ದಪ್ಪಾಗಿ ಕೇಯಲು ಜೋರು ಮಾಡಿದ. ನಾನು ಆ ಮಾವ, ಆ ಮಾವ, ಆ ಅಂತ ಸೌಂಡ್ ಮಾಡ್ತಿದ್ದೆ. ಅವನ ಸೌಂಡ್ಗೆ, ಏ ಸುಶೀಲಾ, ಇಷ್ಟು ಚೆನ್ನಾಗಿ ಕೇಯಿಸ್ಕೊತೀಯ, ನಿನ್ನ ತುಲ್ಲು ನನಗೆ ಬೇಕು ಕಣೆ ಅಂತ ಜೋರಾಗಿ ಕೇಯ್ದು ಕೇಯ್ದು ರಸ ನನ್ನ ತುಲ್ಲಿಗೆ ಬಿಟ್ಟು ಪಚ ಪಚ ಅಂತ ಕೇಯ್ತಿದ್ದ. ಅಷ್ಟರಲ್ಲಿ ಯಾರೋ ವಾಶ್ರೂಮ್ಗೆ ಹೋಗೋದಕ್ಕೆ ಅಂತ ಬಂದರು. ನಾವಿಬ್ಬರು ಹೊರಗಡೆ ಬಂದ್ವಿ. ಈ ಕತೆ ನಿಮಗೂ ಇಷ್ಟ ಆಗಿದ್ದರೆ ನನ್ನ ಸಂಭೋಗ ಪ್ರಪಂಚಕ್ಕೆ ಬನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಕೊನೆವರೆಗೂ ನೋಡಿ. ನನ್ನ ಈ ಎಳೆ ತುಲ್ಲನ್ನು ನೆನೆದು ಮಲಗಿ. ಸಂಭೋಗ ಪ್ರಪಂಚಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು.